ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dr. Anil Rai. ಇವತ್ತು ಬ್ಯಾಡ್ ಹ್ಯಾಬಿಟ್ಸ್, ಎಡಿಕ್ಷನ್ಸ್ ಇದರಿಂದ ಹೇಗೆ ಹೊರಗೆ ಬರೋದು, ಇದು ಯಾಕೆ ಡೆವಲಪ್ ಆಗ್ತಾ ಇದೆ, ಇದು ಮೇ ಬಿ ಆಲ್ಕೋಹಾಲ್ ಇರ್ಬೋದು ಅಥವಾ ಇವತ್ತೇನು ಮೊಬೈಲ್ ಎಡಿಕ್ಷನ್ ಅಂತ ಹೇಳ್ತೀವಿ, ಈ ಥರದ ಎಲ್ಲ ಎಡಿಕ್ಷನ್ಗಳಿಂದ ಹೇಗೆ ಹೊರಗೆ ಬರೋದು. ಎಡಿಕ್ಷನ್ ಅಂತ ಹೇಳಿದ ಕೂಡಲೇ ಒಂದು ಆಲ್ಕೋಹಾಲ್, ಸ್ಮೋಕಿಂಗ್, ಟೊಬ್ಯಾಕೊ ಚೀವಿಂಗ್, ಅಥವಾ ಈಗ ಬೇರೆ ನಾವು ಮೈಲ್ಡರ್ ಫಾರ್ಮ್ಸಲ್ಲಿ ನೋಡೋದಾದರೆ ಮೂವಿಗಳನ್ನು ನೋಡುವಂಥದ್ದು, ಅಥವಾ ನೆಟ್ಫ್ಲಿಕ್ಸಲ್ಲಿ ಯಾವಾಗಲೂ ಇರುವಂಥದ್ದು, ಅಥವಾ ಇವತ್ತಿನ ಇನ್ಸ್ಟಾಗ್ರಾಮ್ಸನ್ನು ಜಾಸ್ತಿ ಹೊತ್ತು ನೋಡುವಂಥದ್ದು, ಗಂಟೆಗಟ್ಟಲೆ ನೋಡುವಂಥದ್ದು ಅಂತ ಹೇಳಿದರೆ, ಯಾವುದೇ ಹ್ಯಾಬಿಟ್ಸಿಂದ ನಮ್ಮ ಫಿಸಿಕಲ್ ಬಾಡಿಗೆ ಹಾರ್ಮ್ ಆಗ್ತದೆ ಮತ್ತು ನಮ್ಮ ಮೈಂಡಿಗೆ ಹಾರ್ಮ್ ಆಗ್ತದೆ ಅಂತಿದ್ರೆ, especially for the mind harm ಆದರೆ ನಮ್ಮ ಥಾಟ್ ಪ್ರೋಸೆಸ್ ಹಾಳಾಗ್ತದೆ, ನಮ್ಮಲ್ಲಿ ಕ್ರಿಯೇಟಿವಿಟಿ ಇರೋದಿಲ್ಲ, ಯಾವುದನ್ನು ಹೇಗೆ ಯೋಚಿಸಬೇಕು ಎಂಬ ಆಲೋಚನೆಯೇ ಸತ್ತು ಹೋಗ್ತದೆ. ಹಾಗಾಗಿ ಬ್ಯಾಡ್ ಹ್ಯಾಬಿಟ್ಸ್ಗಳು ಯಾಕೆ ಬರ್ತದೆ, ಇದರಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳ್ತಾ ನಾನು ಹೇಳ್ತಾ ಹೋಗ್ತೀನಿ. ಬ್ಯಾಡ್ ಹ್ಯಾಬಿಟ್ಸ್ಗಳು ಅಥವಾ ಎಡಿಕ್ಷನ್ಸ್ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಒನ್ ಆಫ್ the reason ಏನಂತ ಹೇಳಿದ್ರೆ, ನಾವು ಸಣ್ಣದಿರಬೇಕಾದ್ರೆ especially age of up to 7 years ತನಕ ನಮ್ಮನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ತಂದೆ ತಾಯಿಗಳಿರ್ಬೋದು ಅಥವಾ ನಮ್ಮ ಒಟ್ಟಿಗಿದ್ದವರಿರ್ಬೋದು, ಸರಿಯಾಗಿ ನಮ್ಮನ್ನ ಆ ಟೈಮಲ್ಲಿ ಅಂತ ಹೇಳಿದ್ರೆ ನಮಗೆ ಒಂದು ಪ್ರೀತಿ ಕೊಡುವಂಥದ್ದಿರ್ಬೋದು, ಅಪ್ಪಿಗೆ ಕೊಡುವಂಥದ್ದು ಇರ್ಬೋದು, ಅಥವಾ ಸರಿಯಾಗಿ ನಮ್ಮನ್ನ ಟ್ರೀಟ್ ಮಾಡುವಂಥದ್ದು ಇರ್ಬೋದು, ಮೇ ಬಿ ಅಬ್ಯೂಸ್ ಮಾಡೋದು ಅಂತ ಹೇಳ್ತೇವೆ ನಾವು. ಅಂತ ಹೇಳಿದ್ರೆ ತುಂಬ ಹೊಡೆಯುವಂಥದ್ದು, ಅಥವಾ ನಾವು ಏನೇ ಕೇಳಿದ್ರು ಗಲಾಟೆ ಮಾಡಿದ್ರು ನಮಗೆ ಹೊಡೆದು ಬಾಯಿ ಮುಚ್ಚಿಸುವಂಥದ್ದು, ಗದರಿಸಿ ಬಾಯಿ ಮುಚ್ಚುವಂಥದ್ದು, ಈ ಥರದ್ದು ಮಾಡುತ್ತಾ ಇದ್ರೆ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಥರದ ಬ್ಲಾಕೇಜ್ ಆರಂಭ ಆಗಿರ್ತದೆ ನಮಗೆ ಸಣ್ಣ ವಯಸ್ಸಿಂದಲೇ. ಎಸ್ಪೆಷಲಿ ನಮ್ಮ ಇಮೋಷನ್ಸನ್ನು ನಾವು ಹೇಗೆ ಮ್ಯಾನೇಜ್ ಮಾಡೋದು ಅಂತ ಹೇಳಿದ್ರೆ, ಅದನ್ನು ಹೇಗೆ ನಾವು ಸರಿಯಾಗಿ, ಫಾರ್ ಎಕ್ಸಾಂಪಲ್ ನಮಗೆ ತುಂಬ ಯಾರಾದರೂ ಒಂದು ವಿಷಯವನ್ನು ನಾವು ತುಂಬ ಗಲಾಟೆ ಮಾಡಿದ್ವು ಅಂತ ಹೇಳಿದ್ರೆ, ಆಗ ನಮಗೆ ಹೊಡೆದು ಜೋರು ಮಾಡಿ ಅದನ್ನು ವಿಷಯವನ್ನು ಸರಿಯಾಗಿ ಹೇಳದಿದ್ರೆ ಅದು ಒಂಥರ ಬ್ಲಾಕೇಜಿನ ಹಾಗೆ ಆಗಿರುತ್ತದೆ. ಹಾಗಾಗಿ ಸಣ್ಣ ಏಜಲ್ಲಿ ನಮಗೆ ನಮ್ಮ ಇಮೋಷನ್ಸನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅಂತ ನಮ್ಗೆ ಗೊತ್ತಿರೋದಿಲ್ಲ. Especially at the age of up to 25, ಎಲ್ಲಿ rational thinking maybe 18 to 25 years complete, ಇಲ್ಲಿವರೆಗೆ ನಮಗೆ ಕಂಪ್ಲೀಟ್ ರ್ಯಾಷನಲ್ ಥಿಂಕಿಂಗ್ ಅಂತ ಹೇಳಿದ್ರೆ ಎಲ್ಲವನ್ನ ಸರಿಯಾಗಿ ನಾವೇ ಆಲೋಚನೆ ಮಾಡಿ ಯೋಚನೆ ಮಾಡುವಂಥ ನಮ್ಮ ಒಂದು ಬ್ರೈನ್ ಯಾವ ಥರ ಡೆವಲಪ್ ಆಗಿರುವುದಿಲ್ಲ. ಅಲ್ಲಿವರೆಗೆ ನಮಗೆ ಸರಿಯಾದ ಒಂದು ಒಳ್ಳೆಯ ಆರೋಗ್ಯ ಅಂದರೆ ಮಾನಸಿಕವಾದ ಶಾರೀರಿಕವಾದ ಆರೋಗ್ಯಕ್ಕೆ ಒಳ್ಳೆಯ ಎನ್ವೈರ್ಮೆಂಟ್ ಸಿಗದಿದ್ರೆ, ಒಳ್ಳೆಯ ಸ್ನೇಹಿತರು, ಒಳ್ಳೆಯ ಪೇರೆಂಟ್ಸ್ ಇರ್ಬೋದು, ಅಥವಾ ನಮ್ಮ ಒಡ ಹುಟ್ಟಿದವರು ಇರ್ಬೋದು, ಟೀಚರ್ಸ್ ಇರ್ಬೋದು, ಈ ಥರದ ಯಾರು ಸರಿದ್ರೆ ನಮಗೆ ತುಂಬ ಎಬ್ಯೂಸ್ ಆಗಿದ್ರೆ, ಹೊಡೆಯುವಂಥದ್ದು, ಬಡಿಯುವಂಥದ್ದು, ಜೋರು ಮಾಡುವಂಥದ್ದು, ತುಂಬ ಬಾಯಿ ಮುಚ್ಚುವಂಥದ್ದು, ಈ ಥರದ ಆಗಿದ್ರೆ ನಮಗೆ ನಮ್ಮ ಇಮೋಷನ್ಸನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅದು ನಮಗೆ ಗೊತ್ತಿರುವುದಿಲ್ಲ. ಅಂತ ಹೇಳಿದರೆ ನಮಗೊಂದು ಇಮೋಷನ್ ಆದ ಕೂಡಲೇ ಅದರಿಂದ ಹೇಗೆ ಹೊರಗೆ ಬರಬೇಕು, ಅದನ್ನು ನಾವು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ ಕೋಪಿಂಗ್ ಮೆಕ್ಯಾನಿಸಮ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ನಮ್ಗೆ ಏನೇ ತೊಂದರೆಗಳಾದರೆ ಅದರಿಂದ ಹೇಗೆ ಹೊರಗೆ ಬರುವುದು ಅದು ನಮಗೆ ಡೆವಲಪ್ ಆಗಿರೋದಿಲ್ಲ ಒಂದು. ಮತ್ತೆ ಯಾವುದೇ ಮೇ ಬಿ ಬಾಡಿಯ ಡಿಸೀಸ್ ಇರ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಬಾಡಿಯಲ್ಲಿ ಟೆಂಪರೇಚರ್ ಯಾಕೆ ಜಾಸ್ತಿ ಆಗ್ತದೆ? ಟೆಂಪರೇಚರ್ ಜಾಸ್ತಿ ಆಗೋದು ಯಾಕಂದರೆ it is a body mechanism, defence mechanism. ಅದು ನಮ್ಮ ಬಾಡಿಯಲ್ಲಿ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಬಂದರೆ ಆ ಬ್ಯಾಕ್ಟೀರಿಯಾಗಳನ್ನು ನಮ್ಮ ದೇಹದಿಂದ ಹೊರಗೆ ಹಾಕುವುದು ಹೇಗೆ ಅಂತ ಹೇಳೋದಾಗಿ ಫೈಟ್ ಮಾಡುವ ಮೆಕ್ಯಾನಿಸಮಲ್ಲಿ ನಮಗೆ ಬಾಡಿಯಲ್ಲಿ ಟೆಂಪರೇಚರ್ ಜಾಸ್ತಿ ಆಗೋದು. ಅದೇ ರೀತಿ ಮಾನಸಿಕವಾಗಿ ಅಂದರೆ ಮನಸ್ಸಲ್ಲಿ ಏನಾದರೂ ಇಮೋಷನ್ಸ್ ಬಂತು ಅಂತಿದ್ರೆ ಅಥವಾ ನಮ್ಮ ಮನಸ್ಸಲ್ಲಿ ನೆಗೆಟಿವಿಟಿ ತುಂಬಿದ್ರೆ ನಮಗೆ ಆಗ ಮನಸ್ಸಿನ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅಂತ ಏನು ಹೇಳ್ತೇವೆ, ಅಲ್ಲಿ ಇದನ್ನು ನಾವು ಹೇಗೆ ರೆಗ್ಯುಲೇಟ್ ಮಾಡಬೇಕು, ಇದನ್ನು ಹೇಗೆ ಸರಿಯಾಗಿ ಮ್ಯಾನೇಜ್ ಮಾಡಬೇಕು, ಈ ಥರದ ನಮಗೆ ಮೆಕ್ಯಾನಿಸಮ್ ನಮಗೆ ಸಿಗ್ತದೆ. ಆದರೆ ನಾವು ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಣ್ಣ ಏಜಲ್ಲಿ ನಮಗೆ ಅಭ್ಯಾಸ ಆಗದಿದ್ದರೆ ಅಥವಾ ನಮ್ಮ ಚೈಲ್ಡ್ಹುಡ್ ತುಂಬ ಎಬ್ಯೂಸ್ ಆಗಿದ್ದರೆ ನಮಗೆ ಅದನ್ನು ಹೇಗೆ ಮ್ಯಾನೇಜ್ ಮಾಡೋದು ಅಂತ ಗೊತ್ತಿರುವುದಿಲ್ಲ. ನಾವು ತುಂಬ ಡಲ್ ಆಗಿರ್ತೇವೆ ಅಥವಾ ನಮ್ಮ ಇಮೋಷನ್ಸ್ ತುಂಬ ಡಲ್ ಆಗಿರ್ತೀವಿ. ಮತ್ತು ನಮ್ಮ ಹತ್ರ ಒಂದು ನಮಗೆ ಅದನ್ನು ಹೇಗೆ ಕೋಪಪ್ ಮಾಡೋದು ಅಂತ ಹೇಳುವ ಮೆಕ್ಯಾನಿಸಮ್ ನಮ್ಮ ಹತ್ರ ಇರುವುದಿಲ್ಲ. ಅದರ ಜೊತೆಗೆ ನಾವು ಬ್ಯಾಡ್ ಹ್ಯಾಬಿಟ್ಸಿಗೆ ಹೋದರೆ, ಫಾರ್ ಎಕ್ಸಾಂಪಲ್ ಆಲ್ಕೋಹಾಲ್ ಇರ್ಬೋದು ಅಥವಾ ಸ್ಮೋಕಿಂಗ್ ಇರ್ಬೋದು, ಈ ಥರದ ಬ್ಯಾಡ್ ಹ್ಯಾಬಿಟ್ಸಿಗೆ ನಾವು ಒಳಗಾದರೆ ನಮಗೆ ಇದನ್ನು ಹೇಗೆ ಸರಿಯಾಗಿ ಮಾಡುವಂಥ ಮೆಕ್ಯಾನಿಸಮ್ ಗೊತ್ತಿರುವುದಿಲ್ಲ ಮತ್ತು ನಾವು ವೀಕ್ ಆಗ್ತಾ ಹೋಗ್ತೇವೆ. ಫಾರ್ ಎಕ್ಸಾಂಪಲ್, ನಾವೊಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೇವೆ, ಅಲ್ಲಿ ಯಾವುದಾದ್ರೂ ಬ್ಯಾಡ್ ಇನ್ಸಿಡೆಂಟ್ಸ್ ಆಯಿತು, ನಮಗೆ ಯಾರಾದರೂ ಬೈದರು ಅಥವಾ ನಮ್ಗೆ ಯಾರಾದರೂ ಏನಾದರೂ ನೆಗೆಟಿವ್ ಆಗಿ ನಮ್ಮ ಬಗ್ಗೆ ಮಾತಾಡಿದರು, ಅಥವಾ ನಮ್ಗೆ ಏನಾದ್ರು ಜಗಳ ಆಯಿತು, ಅಥವಾ ನಮ್ಗೆ ಯಾವ್ದಾದ್ರು ಒಂದು ನಮ್ಗೆ ಯಾವುದು ಅರ್ಥ ಆಗ್ತಾ ಇಲ್ಲ, ನಮಗೆ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಈ ಎಲ್ಲ ಪರಿಸ್ಥಿತಿಯಲ್ಲಿ ನಾವು ಅದನ್ನು ನೆಗೆಟಿವ್ ಆಗಿ ತಿಳ್ಕೊಂಡು ನಮ್ಮನ್ನೇ ನಾವು ವೀಕ್ ಮಾಡ್ತಾ ಹೋದರೆ ನಮಗೆ ಅದರಿಂದ ಹೊರಗೆ ಬರಲಿಕ್ಕೆ ಆಗುವುದಿಲ್ಲ. ಆ ಮೆಕ್ಯಾನಿಸಮ್ ನಮಗೆ ಹೇಗೆ ಅಂತ ಗೊತ್ತಾಗೋದಿಲ್ಲ. ಇಂಥ ಎಲ್ಲ ಸಂದರ್ಭಗಳಲ್ಲಿ ನಮಗೆ ಅದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು, ಇದಕ್ಕೆ ನಮಗೆ ಎಕ್ಸ್ಟರ್ನಲ್ ಹೆಲ್ಪ್ ಬೇಕಾಗ್ತದೆ. ನಮ್ಮ ಓನ್ ಮೆಕ್ಯಾನಿಸಮ್ ಅಲ್ಲಿ ವರ್ಕ್ ಆಗದಿದ್ದರೆ ನಾವು ಎಕ್ಸ್ಟರ್ನಲ್ ಮೆಕ್ಯಾನಿಸಮ್ಗೆ ನಾವು ಮೊರೆ ಹೋಗಬೇಕಾಗ್ತದೆ. ಹಾಗಾಗಿ ನಮ್ಮನ್ನು ನಮಗೆ ಹ್ಯಾಂಡಲ್ ಮಾಡಲಿಕ್ಕೆ ಆಗದಿದ್ದರೆ, ಅಂದರೆ ಈ ಥರ ಇಮೋಷನ್ಸ್ ಡಲ್ ಆದಾಗ ಅದರಿಂದ ನಮಗೆ ಹೊರಗೆ ಬರಲಿಕ್ಕೆ ಆಗದಿದ್ದರೆ ನಾವು ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗ್ತೇವೆ. ಫಾರ್ ಎಕ್ಸಾಂಪಲ್ ಆಲ್ಕೋಹಾಲ್ ಇರ್ಬೋದು. ಯಾಕೆ ಅಂತ ಹೇಳಿದರೆ ಯಾವಾಗ ಈ ಥರ ಡಲ್ ಇಮೋಷನ್ಸಲ್ಲಿ ಇರ್ತೇವೆ ಆಗ ನಮಗೆ ಆಲ್ಕೋಹಾಲ್ ಅಥವಾ ಯಾವ್ದಾದ್ರು ಬ್ಯಾಡ್ ಹ್ಯಾಬಿಟ್ಸ್ ಸ್ಟಾರ್ಟ್ ಮಾಡಿದರೆ, ಅಂದರೆ ಟೊಬ್ಯಾಕೊ ಚ್ಯೂಯಿಂಗ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಆಗ ಹೇಳಿದರೆ ಇಮಿಡಿಯೇಟ್ ನಮಗೆ ಒಂದು ರಿವಾರ್ಡ್ ಸಿಕ್ಕಿದಾಗೆ ಆಗ್ತದೆ. ಅಂದರೆ ಡೋಪಮಿನ್ ಸ್ವಲ್ಪ ಜಾಸ್ತಿ ಆದ ಕೂಡಲೇ ನಾವು ಸ್ವಲ್ಪ ಫೀಲ್ ಹ್ಯಾಪಿ.
ಅಂತ ಹೇಳಿದ್ರೆ, ಒಂದು ದಿವಸ ನಮಗೆ ಈ ತರದ ಎಮೋಷನ್ಸ್ ಅನ್ನು ಹ್ಯಾಂಡಲ್ ಮಾಡೋದಾಗಿ ನಾವು ಸ್ವಲ್ಪ ಆಲ್ಕೋಹಾಲಿಗೆ ಹೋಯ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ದಿನದಿಂದ ಈ ತರದ ಬ್ಯಾಡ್ ಹ್ಯಾಬಿಟ್ಗಳ ಒಂದು ವರ್ಸ್ಟ್ ಅಂತ ಹೇಳಿದ್ರೆ ಏನಂದ್ರೆ, ಅದು ಪ್ರತಿದಿನ ನಮ್ಮನ್ನ ಹ್ಯಾಬಿಟ್ ಮಾಡ್ತಾ ಹೋಗ್ತದೆ. ಮತ್ತೆ ಅದರ ಕನ್ಸ್ಯೂಮ್ ಆಫ್ ಅಮೌಂಟ್, ಸ್ವಲ್ಪ ಆಲ್ಕೋಹಾಲ್ ತಗೊಳ್ಳೋರು ಮತ್ತೆ ಜಾಸ್ತಿ ತಗೊಳ್ಳಿಕ್ಕೆ ಆರಂಭ ಮಾಡ್ತಾರೆ. ಹಾಗಾಗಿ ಈ ತರದ ಬ್ಯಾಡ್ ಹ್ಯಾಬಿಟ್ಸ್ಗಳು ನಮ್ಮ ಜೊತೆಗೆ ಬಂದ್ಬಿಡ್ತವೆ, ನಮಗೆ ಅದರಿಂದ ಹೊರಗೆ ಬರ್ಲಿಕ್ಕೆ ದಾರಿಯೇ ಗೊತ್ತಾಗುವುದಿಲ್ಲ. ಹಾಗಾಗಿ ಎಷ್ಟೋ ಜನ ಇವತ್ತು ಯಾಕೆ ಬ್ಯಾಡ್ ಹ್ಯಾಬಿಟ್ಸ್ ಅಲ್ಲಿ ಇದ್ದಾರೆ ಅಥವಾ ಯಾಕೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಈ ತರದ ಮೈಂಡ್ ವೀಕ್ ಇದ್ದ ಕಾರಣ, ನಮಗೆ ನಮ್ಮನ್ನ ಕೋಪಪ್ ಮಾಡ್ಲಿಕ್ಕೆ ಬರದ ಕಾರಣ ನಾವು ಅದರಲ್ಲಿ ಸಿಕ್ಕಾಕೊಂಡಿರ್ತೇವೆ. ಅದನ್ನ ನಾವು ಹ್ಯಾಬಿಟ್ಸ್ ಅಂತ ಹೇಳ್ತಾ ಇರ್ತೇವೆ. ಇದರಿಂದ ಹೊರಗೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಒಂದು, ಮೈಂಡನ್ನ ಹೇಗೆ ಸರಿ ಮಾಡ್ಕೊಳ್ಬೇಕು ಅಥವಾ ಮೈಂಡನ್ನ ಹೇಗೆ ನಾವು ಸರಿಯಾದ ದಾರಿಯಲ್ಲಿ ತರಬೇಕು. ಫಾರ್ ಎಕ್ಸಾಂಪಲ್ ಎಫರ್ಮೇಷನ್ಸ್ ಇರ್ಬೋದು, ಅಥವಾ ಬ್ರೀದಿಂಗ್ ಎಕ್ಸಸೈಸ್ ಇರ್ಬೋದು, ಅಥವಾ ಮೆಡಿಟೇಷನ್ಸ್ ಇರ್ಬೋದು, ಪಂಚಕರ್ಮ ಥೆರಪಿ ಇರ್ಬೋದು, ಡಿಟಾಕ್ಸ್ ಅಂತೇಳಿ ಆಯುರ್ವೇದದಲ್ಲಿ ಏನು ಪಂಚಕರ್ಮ ಥೆರಪೀಸ್ ಇರ್ಬೋದು, ಅಥವಾ ಶಿರೋಧಾರ ಇರ್ಬೋದು, ಅಥವಾ ಕೌನ್ಸಿಲಿಂಗ್ ಇರ್ಬೋದು. ಈ ಥರದ ಬೇರೆ ಬೇರೆ ಮೆಥಡ್ಸನ್ನು ಯೂಸ್ ಮಾಡಿ, CBT ಅಂತ ಹೇಳ್ತಾರೆ ಅದು ಇರ್ಬೋದು. ಈ ಥರದ ಎಲ್ಲ ಮೆಕ್ಯಾನಿಸಮನ್ನು ಯೂಸ್ ಮಾಡಿ, ಥೆರಪಿಯನ್ನು ಯೂಸ್ ಮಾಡಿ ಅಥವಾ ಇದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ಯಾವುದು ಆಗ್ತಾ ಇಲ್ಲ, ಇದರಿಂದಲೂ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗಾದ್ರೆ ಒಳ್ಳೆಯ ಥೆರಪಿಸ್ಟ್ ಹತ್ರ ಹೋಗಬೇಕು. ಅಂದ್ರೆ ಈ ತರ ಸೈಕೋ ಥೆರಪಿಯನ್ನು ಯಾರು ತಿಳ್ಕೊಂಡಿರ್ತಾರೆ, ಮೈಂಡನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ, ಅಂದ್ರೆ ಯಾರಿಗೆ ನಮ್ಮ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಇಂದ ನಮಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗದಿದ್ರೆ ನಮ್ಮ ಬ್ರೈನ್ನ ಆ ಪಾರ್ಟನ್ನ ಬೇರೆಯವರಿಗೆ ಕೊಟ್ಟು ಅವರ ಮೂಲಕ ನಮ್ಮನ್ನ ಸರಿ ಮಾಡಿಸ್ಬೇಕಾಗ್ತದೆ ಸ್ವಲ್ಪ ಸಮಯಕ್ಕೆ. ಹಾಗಾಗಿ ಬೇರೆಯವರಿಗೆ ನಮ್ಮ ಪ್ರಾಬ್ಲಮ್ಗಳನ್ನು ಹೇಳಿ ಅವರು ನಮ್ಮನ್ನ ಬೇರೆ ಮೋಟಿವೇಶನ್ ಮಾಡುವ ಮೂಲಕ ಅಥವಾ ಇದಕ್ಕೆ ಸರಿಯಾಗಿ ಇದನ್ನು ಅರ್ಥ ಮಾಡಿಕೊಂಡು ಯಾವ ಯಾವ ಥರದ ಮೆಥಡ್ಸನ್ನು ಯೂಸ್ ಮಾಡಬೇಕು ಆ ರೀತಿ ಥೆರಪಿಯನ್ನು ಮಾಡುವ ಮೂಲಕ ನಾವು ಇದನ್ನ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಇವತ್ತು ನಾವು ನೋಡ್ತಾ ಇರ್ತೀವಿ, ಮೊಬೈಲ್ ನೋಡುವಂಥದ್ದು ಅಥವಾ ಮೂವಿಯ ಹ್ಯಾಬಿಟನ್ನು ಬೆಳೆಸ್ಕೊಳ್ಳುವಂಥದ್ದು, ನೆಟ್ಫ್ಲಿಕ್ಸ್ ಇರ್ಬೋದು, ಇದರಲ್ಲಿ ಮೂವಿಯನ್ನು ನೋಡ್ತಾ ಇರುವಂಥದ್ದು ಕಂಟಿನ್ಯೂಸ್ ಆಗಿ, ಈ ಥರದ ಹ್ಯಾಬಿಟ್ಸ್ ಇರ್ಬೋದು, ಅಥವಾ ಸಾಫ್ಟ್ ಡ್ರಿಂಕ್ಸ್ ಕುಡಿಯುವಂಥದ್ದು ಅಂತ ಹೇಳಿದ್ರೆ ಶುಗರನ್ನು, ಅಂದರೆ ಶುಗರ್ ಯುಕ್ತ ಕೊಕ್ಕೋ ಕೋಲ ಇರ್ಬೋದು ಈ ಥರದ, ಅಥವಾ ಜಂಕ್ ಫುಡ್ಡನ್ನು ತಿನ್ನುವಂಥದ್ದು, ಇವು ಎಲ್ಲವೂ ಇದೇ ಕೆಟಗರಿಗೆ ಸೇರ್ತದೆ. ಅಂತ ಹೇಳಿದರೆ ಯಾರಿಗೆ ತಮ್ಮ ಮೈಂಡನ್ನು ಹ್ಯಾಂಡಲ್ ಮಾಡಲಿಕ್ಕೆ ಆಗುವುದಿಲ್ವಾ ಅವರು ಯಾವಾಗ ತಮ್ಮನ್ನು ಮೋಟಿವೇಟ್ ಮಾಡಲಿಕ್ಕೆ ಬೇಕಾಗಿ ಈ ಥರದ ಶುಗರನ್ನು ತಿಂದ ಕೂಡಲೇ ಏನಾಗ್ತದೆ, ನಮ್ಮ ಡೋಪಮಿನ್ ಜಾಸ್ತಿ ಆಗ್ತದೆ. ಹಾಗೆ ಡೋಪಮಿನ್ ಜಾಸ್ತಿ ಆದ ಕೂಡಲೇ we feel happy. ಈ ಥರದ ಒಂದು ವಿಶಿಯಸ್ ಸರ್ಕಲ್ ನಾವು ಸಿಕ್ಕಾಕೊಂಡಿರ್ತೇವೆ. ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಡಲ್ ಆದ ಕೂಡಲೇ ನಾವು ಈ ಥರದ ಹ್ಯಾಬಿಟ್ಸನ್ನು ಡೆವಲಪ್ ಮಾಡುವಂಥದ್ದು. ಇದು ನಮ್ಮ ಫಿಸಿಕಲ್ ಬಾಡಿಗೂ ಹಾರ್ಮ್ ಮಾಡ್ತದೆ ಮತ್ತು ನಮ್ಮ ಮೈಂಡಿಗೂ ಹಾರ್ಮ್ ಮಾಡ್ತದೆ. ಯಾಕೆ ಹೇಳಿ, ನಮಗೆ ಓನ್ ಥಿಂಕಿಂಗ್ ಇರುವುದಿಲ್ಲ, ಏನಾದರೂ ಒಂದು ಕ್ರಿಯೇಟಿವಿಟಿ ನಮ್ಮ ಹತ್ರ ಇರುವುದಿಲ್ಲ. ಹಾಗಾಗಿ ಈ ಥರದ ಎಲ್ಲ ಗೊಂದಲಗಳಿಂದ ಹೊರಗೆ ಬರಬೇಕು, ಈ ಥರದ ಎಲ್ಲ ಹ್ಯಾಬಿಟ್ಸ್ಗಳಿಂದ ಹೊರಗೆ ಬರಬೇಕು. ಮೇ ಬಿ ಮಕ್ಕಳಿರ್ಬೋದು, ಇವತ್ತು ನೋಡಿ ಇನ್ಸ್ಟಾಗ್ರಾಮನ್ನು ಒಂದ್ಸಲ ನಾವು ನೋಡ್ಲಿಕ್ಕೆ ಶುರು ಮಾಡಿದರೆ 5 ನಿಮಿಷಕ್ಕೆ ಅಂತ ನೋಡ್ಲಿಕ್ಕೆ ಹೋದವರು 2 ಗಂಟೆ 1 ಗಂಟೆ ಈ ಥರ ನೋಡ್ತಾ ಇರ್ತಾರೆ. ಯಾಕೆ?
ಯಾಕೆ ಅಂತ ಹೇಳಿದ್ರೆ ಅದರಲ್ಲಿರೋ ಪಿಕ್ಚರ್ಸನ್ನು, ಅದರಲ್ಲಿರುವ ಸಾಂಗ್ಸನ್ನು ನೋಡ್ತಾ ಇದ್ದ ಹಾಗೆ ನಮಗೊಂದು ಹ್ಯಾಪಿನೆಸ್ ಸಿಗ್ತಾ ಇರ್ತದೆ. It's A reward ನಮಗೆ. ಅದನ್ನು ನೋಡ್ತಾ ಇದ್ದಾಗೆ ರಿವಾರ್ಡ್ ಸಿಗ್ತದೆ. ಆಗ ನಾವು ಆ ಡೋಪಮಿನ್ ಜಾಸ್ತಿ ಆದ ಕೂಡಲೇ ನಾವು ಒಂದು ಖುಷಿಯಲ್ಲಿರ್ತೇವೆ. ನಮಗೆ ಎಕ್ಸ್ಟರ್ನಲ್ ಏನಾಗ್ತದೆ ಅಂತ ಗೊತ್ತಿರೋದಿಲ್ಲ. ಈ ಥರದ ಬ್ಯಾಡ್ ಹ್ಯಾಬಿಟ್ಸ್ಗಳು ಕಂಟಿನ್ಯೂಸ್ ಆಗ್ತಾ ಹೋದ ಕೂಡಲೇ ನಮ್ಮ ಮೈಂಡನ್ನು ನಮಗೆ ಹ್ಯಾಂಡ್ಲಿಂಗ್ ಮಾಡಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನಾನು ಆಗಲೇ ಹೇಳಿದ ಹಾಗೆ ಎಲ್ಲ ಟ್ರೀಟ್ಮೆಂಟ್ಗಳನ್ನು, ಮೈಂಡನ್ನು ಮ್ಯಾನೇಜ್ ಮಾಡುವಂಥ ಎಲ್ಲ ಟ್ರೀಟ್ಮೆಂಟ್ಗಳನ್ನು ಬೆಳೆಸ್ಕೊಳ್ಬೇಕು. ಅಥವಾ ಯಾರಿಗೆ ಅದರ ಸಾಧ್ಯವೇ ಇಲ್ಲ, ಯಾವ ಟ್ರೀಟ್ಮೆಂಟ್ ಮಾಡಿದರು, ಯಾವ ಮೆಡಿಟೇಷನ್ ಮಾಡಿದರು, ಯಾವ ಬ್ರೀದಿಂಗ್ ಎಕ್ಸಸೈಸ್ ಮಾಡಿದರು, ಅಥವಾ ಏನು ಮೆಡಿಸಿನ್ ತಗೊಂಡ್ರು ಇದಕ್ಕೆ ಹ್ಯಾಂಡಲ್ ಆಗ್ತಾ ಇಲ್ಲದಿದ್ರೆ ಆಗ ನಾವು ಥೆರಪಿಗೆ ಹೋಗಬೇಕಾಗ್ತದೆ. ಯಾಕೆ ಥೆರಪಿ is most important ಇವತ್ತಿನ ಕಾಲದಲ್ಲಿ ಅಂತ ಹೇಳಿದರೆ, ನಮ್ಮ ಸಣ್ಣ ಏಜಲ್ಲಿ ಆಗಿರುವ ಬ್ಲಾಕೇಜ್ಗಳನ್ನು, ಅಂದರೆ ಸಣ್ಣ ಏಜಲ್ಲಿ ಅಪ್ ಟು 7 years ತನಕ ನಮ್ಮ ಮೈಂಡಿಗೆ ಆದಿರುವ ಅಥವಾ ಬ್ರೈನಿಗೆ ಆದ ಹಾರ್ಮನ್ನು ನಾವು ತೆಗಿಬೇಕು ಅಂತಿದ್ರೆ ಸರಿಯಾದ ಥೆರಪಿಸ್ಟ್ಗಳ ಹತ್ರ ಹೋಗಬೇಕು. ಸರಿಯಾಗಿ ಯಾರು ಮೈಂಡನ್ನು ಅರ್ಥ ಮಾಡ್ಕೊಳ್ತಾರೆ, ಅದನ್ನು ಹೇಗೆ ಟ್ರೀಟ್ ಮಾಡೋದು ಅಂತ ತಿಳ್ಕೊಂಡಿರ್ತಾರೆ, ಹಾಗಾಗಿ ಹೋಗ್ಬೇಕಾಗ್ತದೆ, ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ತೇನೆ. ಈಗ ನಾವೇನು ಒಂದು 20 ವರ್ಷ ಆದ ಕೂಡಲೇ ಒಂದ್ಸಲ ನಾವು ಬಾಡಿಯನ್ನು ಚೆಕ್ ಮಾಡ್ತೇವೆ, ಬ್ಲಡ್ ಚೆಕ್ ಮಾಡ್ತೇವೆ. ಅದೇ ರೀತಿ ನಾವು ಮೈಂಡನ್ನು ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ನಮಗೆ ಎಲ್ಲ ಹ್ಯಾಬಿಟ್ಸ್ಗಳನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ ಇದೆಯಾ, ಅಥವಾ ನಮ್ಮ ಮೈಂಡಲ್ಲಿ ಇಮೋಷನ್ಸನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ ಇದೆಯಾ, ಅಥವಾ ನಮಗೆ ಯಾರಾದರೂ ನೆಗೆಟಿವ್ ಹೇಳಿದರೆ ಅದನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ ಇದೆಯಾ, ನಮಗೆ ಸಿಟ್ಟನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ ಇದೆಯಾ, ಅಥವಾ ತುಂಬ ಬೇಜಾರಾದರೆ ಅದನ್ನು ಹ್ಯಾಂಡಲ್ ಮಾಡುವಂಥ ಕೆಪಾಸಿಟಿ ಇದೆಯಾ, ಅಥವಾ ಲೇಸಿನೆಸ್ಸನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ ಇದೆಯಾ. ಈ ಎಲ್ಲ ಹ್ಯಾಬಿಟ್ಗಳನ್ನು ನಾವು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದರೆ ನಮ್ಮ ಮೈಂಡ್ ಸರಿಯಾಗಿರ್ತದೆ. ಹಾಗಾಗಿ ನಮ್ಮ ಥಿಂಕಿಂಗ್ ಪ್ರೊಸೆಸ್ ಸರಿ ಇರ್ತದೆ, ನಮ್ಮ ಕ್ರಿಯೇಟಿವಿಟಿ ಚೆನ್ನಾಗಿರ್ತದೆ. ಹಾಗಾಗಿ ಈ ಎಲ್ಲಗಳಿಂದ ಸರಿಯಾಗಬೇಕು ಅಂತ ಹೇಳಿದರೆ ಯಾರಿಗೆ ಸರಿಯಾಗಲಿಕ್ಕೆ ಆಗ್ತಾ ಇಲ್ಲ ಅವರು ಒಳ್ಳೆಯ ಥೆರಪಿಸ್ಟನ್ನು ಕನ್ಸಲ್ಟ್ ಮಾಡೋದು ಅತ್ಯಂತ ಸೂಕ್ತ. ಎಲ್ರಿಗೂ ನಮಸ್ಕಾರ.